ಇದು ಬ್ಲೌಸು ಮತ್ತು ಚೂಡಿದಾರ್ ಟಾಪ್ದು ನೋಟ್ಸು. ಇದರಲ್ಲಿ ನಿಮಗೆ 4 dot blouse, boat neck, princess cut, single katori, double katori, half collar neck, full collar neck, ಈ ರೀತಿ ಬ್ಲೌಸಸ್ಸಲ್ಲಿ ಏನು ಮಾಡಲ್ಸ್ ಇದಾವೆ ಎಲ್ಲ ಮಾಡಲ್ಸ್ದು ಇದು ಕಟಿಂಗ್ ಮಾಡುವಂಥ ನೋಟ್ಸು. ಅದೇ ರೀತಿ ಚೂಡಿದಾರ್ ಟಾಪ್ಸ್ದು ಇದೆ. Side open top, boat neck, umbrella, full collar neck, half collar neck ಮತ್ತು ಏಲೈನ್ ಕುರ್ತಾ, ಈ ರೀತಿ ಚೂಡಿದಾರ್ ಟಾಪಲ್ಲಿ ಏನಿದಾವೆ ಎಲ್ಲ ಮಾಡಲ್ಸ್ದು ನಿಮಗೆ ನೋಟ್ಸ್, ಕಟಿಂಗ್ ಮಾಡುವಂಥ ನೋಟ್ಸು. ಇದು ಕಂಪ್ಲೀಟಾಗಿ ನಿಮಗೆ ಕನ್ನಡದಲ್ಲೇ ಇರುತ್ತೆ, ಓಕೆನಾ? ಇಂಗ್ಲೀಷಲ್ಲೇನು ಇರೋದಿಲ್ಲ, ಕಂಪ್ಲೀಟು ಕನ್ನಡದಲ್ಲೇ ಇರುತ್ತೆ. ನಿಮಗೆ ಕಂಪ್ಲೀಟ್ ಫಾರ್ಮುಲಾ ಪ್ರಕಾರ ಇರುತ್ತೆ ಇದು. ನೀವು ಈಸಿಯಾಗಿ ಇದನ್ನು ಓದ್ಕೊಂಡು ಬ್ಲೌಸ್ ಕಟಿಂಗ್ನ ಮತ್ತು ಚೂಡಿದಾರ್ ಟಾಪ್ ಕಟಿಂಗ್ನ ಈಸಿಯಾಗಿ ಕಟಿಂಗ್ ಮಾಡ್ಬೋದು. 10 ಸಾರಿ ವೀಡಿಯೋ ನೋಡೋದಕ್ಕಿಂತ ಒಂದು ಸಾರಿ ಈ ನೋಟ್ಸ್ನ ನೀವು ನೋಡಿಕೊಂಡ್ರೆ ಸಾಕು, ಕ್ಲಿಯರಾಗಿ ಕಟಿಂಗ್ ಮಾಡ್ಬೋದು. ಬ್ಲೌಸ್ ಆಗಿರ್ಬೋದು, ಚೂಡಿದಾರ್ ಟಾಪ್ ಆಗಿರ್ಬೋದು, ಅಷ್ಟು ಕ್ಲಿಯರಾಗಿರುತ್ತೆ. ವೀಡಿಯೋದಲ್ಲಿ ನಿಮಗೆ ಪಾಯಿಂಟ್ಸ್ ಕಾಣಿಸದೇ ಇರ್ಬೋದು, ಬಟ್ ನೀವು ಪ್ರಿಂಟ್ ತೊಗೊಂಡಾಗ ನೋಡಿ ಕಂಪ್ಲೀಟ್ ಡೀಟೇಲ್ಸು, ಕಂಪ್ಲೀಟ್ ಕ್ಲಿಯರೆನ್ಸ್ ಇರುತ್ತೆ ಮತ್ತು ಫಾರ್ಮುಲಾ ಇರುತ್ತೆ. ಉದಾಹರಣೆಗೆ ಈಗ ಇದು 4 ಡಾಟ್ blouse cutting ಮಾಡುವಂಥ ವಿಧಾನ. ಅದರಲ್ಲಿ ಈಗ back side part cutting ಮಾಡೋದಕ್ಕೆ ನಿಮಗೆ ಟೋಟಲ್ 11 ಪಾಯಿಂಟ್ಸ್ ಇರುತ್ತೆ. ಈ 11 ಪಾಯಿಂಟ್ಸ್ ಪ್ರಕಾರ ನೀವು ಒಂದು ಪಾಯಿಂಟ್ಸ್ನ ಓದ್ಕೊಂಡು ಮಾರ್ಕಿಂಗ್ ಮಾಡ್ತಾ ಬಂದರೆ ಬ್ಯಾಕ್ ಸೈಡ್ ಪಾರ್ಟ್ ಕಂಪ್ಲೀಟಾಗಿ ನೀವು ಮಾರ್ಕಿಂಗ್ ಮಾಡ್ಬೋದು. ಇದಕ್ಕೆ ನಿಮಗೆ ಉದಾಹರಣೆಯೂ ಇರುತ್ತೆ ಮತ್ತು ಫಾರ್ಮುಲಾ ಇರುತ್ತೆ. ಇದರಲ್ಲೇ ನಿಮಗೆ ಈ ಪಾಯಿಂಟ್ಸಲ್ಲೇ ಫಾರ್ಮುಲಾನೂ ಇರುತ್ತೆ. ಆ ಫಾರ್ಮುಲಾ ಪ್ರಕಾರ ನೀವು ಶೋಲ್ಡರು, ನೆಕ್ ವಿಡ್ತು, ಆರ್ಮಲ್ ಡೌನಿಂಗ್ ಎಲ್ಲ ಈಸಿಯಾಗಿ ಮಾರ್ಕಿಂಗ್ ಮಾಡ್ಬೋದು. ಯಾವುದೇ ಚೆಸ್ಟ್ ಮೆಜರ್ಮೆಂಟ್ ಇದ್ದರೂ ನೀವು ಕಟಿಂಗ್ ಮಾಡ್ಬೋದು. ಬ್ಯಾಕ್ ಸೈಡ್ ಪಾರ್ಟ್ ಆದ ನಂತರ ಅದರದ್ದು ಇಮೇಜ್ ಇರುತ್ತೆ, ಯಾವ್ಯಾವ ಮಾರ್ಕಿಂಗ್ ಎಲ್ಲೆಲ್ಲಿ ಬರುತ್ತೆ, ಯಾವ ರೀತಿ ನಾವು ಮಾರ್ಕಿಂಗ್ ಮಾಡಬೇಕಂತ ನಿಮಗೆ ಇಮೇಜ್ ಸಮೇತ ಇರುತ್ತೆ. ಹಾಗೆ ಫ್ರಂಟ್ ಸೈಡ್ ಪಾರ್ಟು, ಈ ಫ್ರಂಟ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೂ ನಿಮ್ಗೆ ಟೋಟಲ್ 11 ಪಾಯಿಂಟ್ಸ್ ಇರುತ್ತೆ. ಇದು ಫಾರ್ಮುಲಾ ಪ್ರಕಾರನೇ ಇರುತ್ತೆ. ಇದ್ರ ಪ್ರಕಾರ ನೀವು ಫ್ರಂಟ್ ಸೈಡ್ ಪಾರ್ಟ್ನ ಮಾರ್ಕಿಂಗ್ ಮಾಡ್ಬೋದು. ಅದರದ್ದು ಡಯಾಗ್ರಾಮ್ ಇರುತ್ತೆ, ಇಮೇಜು, ಇದನ್ನು ನೋಡ್ಕೊಳ್ಬೋದು ನೀವೆಲ್ಲಾದರೂ ಮಿಸ್ಟೇಕ್ ಮಾಡಿದ್ದರೆ. ನೆಕ್ಸ್ಟು ಕ್ರಾಸ್ ಬೆಲ್ಟ್ ಕಟಿಂಗ್ ಮಾಡೋದು, ಅದರದ್ದು ಪಾಯಿಂಟ್ಸ್ ಇರುತ್ತೆ, ಅದರದ್ದು ಇಮೇಜ್ ಇರುತ್ತೆ. ಇದ್ರ ಪ್ರಕಾರನೂ ನೀವು ಕ್ರಾಸ್ ಬೆಲ್ಟ್ನ ಕಟ್ ಮಾಡ್ಬೋದು. ಹಾಗೆ ಸ್ಲೀವ್ಸ್ ಕಟಿಂಗ್ ಮಾಡೋದಕ್ಕೆ ಪಾಯಿಂಟ್ಸ್ ಇರುತ್ತೆ, ಸ್ಲೀವ್ಸ್ದು ಇಮೇಜ್ ಇರುತ್ತೆ. ಈ ರೀತಿ ಕಂಪ್ಲೀಟ್ ಎಲ್ಲ ನಿಮಗೆ, ಓಕೆನಾ, ಇದರಲ್ಲಿ ಎಲ್ಲದೂ ಇರುತ್ತೆ. ನಾನೇನು ತಿಳಿಸ್ಕೊಟ್ನೋ boat neck, prince cut, collar neck, half collar neck, full collar neck ಮತ್ತು ಸಿಂಗಲ್ ಕಟೋರಿ, ಡಬಲ್ ಕಟೋರಿ, ಈ ರೀತಿ ಏನು ಮಾಡಲ್ಸ್ ನಿಮಗೆ ಬ್ಲೌಸಸ್ ಆಗಿರ್ಬೋದು, ಚೂಡಿದಾರ್ ಟಾಪ್ಸ್ದಾಗಿರ್ಬೋದು, ಏನು ತಿಳಿಸ್ಕೊಟ್ನೋ ಕಂಪ್ಲೀಟ್ ನಿಮಗೆ ಎಲ್ಲ ಮಾಡಲ್ಸ್ದು ಪಾಯಿಂಟ್ಸ್ ಇರುತ್ತೆ, ಫಾರ್ಮುಲಾ ಪ್ರಕಾರ ಕ್ಲಿಯರ್ ಇರುತ್ತೆ, ಅದರದ್ದು ಇಮೇಜು ಡಯಾಗ್ರಾಮ್ಸ್ ಇರುತ್ತೆ. ನೀವು 10 ಸಾರಿ ವೀಡಿಯೋ ನೋಡಿದಾಗ ಎಷ್ಟು ಅರ್ಥ ಆಗುತ್ತೋ ಗೊತ್ತಿಲ್ಲ, ಒಂದು ಸಾರಿ ನೀವು ನೋಟ್ಸ್ನ ನೋಡೋದ್ರಿಂದ ಕಂಪ್ಲೀಟ್ ಒಂದು ಬ್ಲೌಸ್ನೇ ಕಟ್ ಮಾಡ್ಬೋದು, ಅಷ್ಟು ಕ್ಲಿಯರ್ ಇರುತ್ತೆ. ನೋಟ್ಸ್ ಆಲ್ರೆಡಿ ನಾನು ಕನ್ನಡ ಫ್ಯಾಷನ್ ಟೆಕ್ ಚಾನಲಲ್ಲಿ ಆಫರ್ ಕೊಟ್ಟಿದ್ದೆ, ಸುಮಾರು ಒಂದು 4 ತಿಂಗಳಾಯಿತು ಆಫರ್ ಕೊಟ್ಟು. ಅಲ್ಲಿಂದ ಮತ್ತೆ ಯಾವುದೇ ಆಫರ್ ಕೊಟ್ಟಿಲ್ಲ. ಆ ಚಾನಲಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗದೆ ಮತ್ತೆ ಆಫರ್ ಕೊಡೋಕ್ಕಾಗಿಲ್ಲ. ಹಾಗಾಗಿ ನಾನು ಈ ಹೊಸ ಚಾನಲಲ್ಲಿ ನಿಮಗೆ ಮತ್ತೆ ಆಫರ್ ಕೊಡ್ತಾಯಿದ್ದೀನಿ. ಸಾಕಷ್ಟು ಜನ ತೊಗೊಳ್ಬೇಕು ಅಂತ ವೆಯ್ಟ್ ಮಾಡ್ತಾಯಿದ್ರು ಆಫರ್ಗೋಸ್ಕರ. ಹಾಗಾಗಿ ಮತ್ತೆ ನಾನು ಈ ಚೂಡಿದಾರು ಮತ್ತು ಬ್ಲೌಸ್ ನೋಟ್ಸ್ದು ಆಫರ್ ಕೊಡ್ತಾಯಿದ್ದೀನಿ. ಇದು ಪ್ರೈಸ್ ಎಷ್ಟು, ಆಫರಲ್ಲಿ ನಿಮ್ಗೆ ಎಷ್ಟಕ್ಕೆ ಸಿಗುತ್ತೆ ಮತ್ತು ಇದನ್ನು ಯಾವ ರೀತಿ ನಾನು ಕಳಿಸ್ಕೊಡ್ತೀನಿ ಏನು ಅನ್ನೋದು, ಈಗ ನೀವು ಯಾವ ರೀತಿ ತೊಗೊಳ್ಬೇಕನ್ನೋದು ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ ನೋಡಿ. ಈ ನೋಟ್ಸ್ನ ಯಾವ ರೀತಿ ತೊಗೊಳ್ಬೇಕಂದ್ರೆ, ಈಗ ಫಸ್ಟು ನಿಮಗೆ ಡಿಸ್ಪ್ಲೇ ಮೇಲೆ ಯೆಲ್ಲೋ ಕಲರ್ ಬಾಕ್ಸಲ್ಲಿ ಕಾಣಿಸ್ತಾ ಇದೆ ನೋಡಿ, ಅದು ಫೋನ್ಪೇ ಮತ್ತು Google Pay, Paytm, PhonePe business, Paytm business ಎಲ್ಲದಕ್ಕೂ ಒಂದೇ ನಂಬರು. ಯೆಲ್ಲೋ ಕಲರ್ ಬಾಕ್ಸಲ್ಲಿ ಕಾಣಿಸ್ತಾ ಇರುವಂಥ ನಂಬರು 9108108635. ರೆಡ್ ಕಲರ್ ಬಾಕ್ಸಲ್ಲಿ ಕಾಣಿಸ್ತಾ ಇರೋದು ವಾಟ್ಸಪ್ ನಂಬರು. ವೀಡಿಯೋನ ಸ್ಟಾಪ್ ಮಾಡಿಬಿಟ್ಟು ಎರಡು ನಂಬರ್ನ ಸೇವ್ ಮಾಡಿ ಇಟ್ಕೊಳ್ಳಿ. ಈ ಬ್ಲೌಸ್ ನೋಟ್ಸ್ ಬಂದುಬಿಟ್ಟು ನಿಮಗೆ 800 ರೂಪಾಯಿ ಆಗುತ್ತೆ ಒರಿಜಿನಲ್ ಪ್ರೈಸು. ಚೂಡಿದಾರ್ ಟಾಪ್ದು 700 ರೂಪಾಯಿ ಆಗುತ್ತೆ. ಎರಡು ಸೇರಿ 1500 ರೂಪಾಯಿ ಆಗುತ್ತೆ ಒರಿಜಿನಲ್ ಪ್ರೈಸು. ಆಫರಲ್ಲಿ ನಾನು ನಿಮಗೆ 1000 ರೂಪಾಯಿಗೆ ಕೊಡ್ತಾಯಿದ್ದೀನಿ. 500 ರೂಪಾಯಿ ಡಿಸ್ಕೌಂಟ್ ಮಾಡಿ 1000 ರೂಪಾಯಿಗೆ ಚೂಡಿದಾರ್ ನೋಟ್ಸು ಮತ್ತು ಬ್ಲೌಸ್ ನೋಟ್ಸ್ ಎರಡು ನೋಟ್ಸ್ನ 1000 ರೂಪಾಯಿ ಕೊಡ್ತಾಯಿದ್ದೀನಿ. ಇದನ್ನು ನೀವು ಯೆಲ್ಲೋ ಕಲರ್ ಬಾಕ್ಸಲ್ಲಿ ನಾನು ಏನು ಫೋನ್ಪೇ ಗೂಗಲ್ ಪೇ ನಂಬರ್ ಕೊಟ್ಟಿದ್ದೀನೋ ಆ ನಂಬರ್ಗೆ ನೀವು 1000 ರೂಪಾಯಿ ಅಮೌಂಟ್ನ ಫೋನ್ಪೇ ಇಲ್ಲ ಗೂಗಲ್ ಪೇ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸ್ಕ್ರೀನ್ಶಾಟ್ ತೊಗೊಂಡು ರೆಡ್ ಕಲರ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಲ್ವ, ಆ ನಂಬರ್ಗೆ ಆ ಸ್ಕ್ರೀನ್ಶಾಟ್ನ ಕಳಿಸಿ. ನಾನು ತಕ್ಷಣವೇ ನಿಮಗೆ PDF file ಕಳಿಸ್ಕೊಡ್ತೀನಿ, ಬ್ಲೌಸ್ದೊಂದು ಮತ್ತು ಚೂಡಿದಾರ್ ಟಾಪ್ದೊಂದು. ಈಗ ಕಾಣಿಸ್ತಾ ಇದೆ ನೋಡಿ, ಈ ರೀತಿ ಇರುತ್ತೆ. ಇದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಕಂಪ್ಯೂಟರ್ ಸೆಂಟ್ರಿಗೆ ಹೋಗಿ ಇದನ್ನು ತೋರಿಸಿದರೆ ಅವರು ಜೆರಾಕ್ಸ್ ತೆಗೆದು ಕೊಡ್ತಾರೆ. ನೀವು ಒಂದು ಫೈಲ್ ತೊಗೊಂಡು ಆ ಫೈಲಲ್ಲಿ ಹಾಕಿ ಇಟ್ಕೊಳ್ಬೋದು. ಒನ್ ಟೈಮ್ ಪರ್ಚೇಸ್ ಮಾಡಿ ಲೈಫ್ ಟೈಮ್ ನಿಮಗೆ ಆ ನೋಟ್ಸು ನಿಮ್ಮ ಹತ್ರನೇ ಇರುತ್ತೆ. ಒಂದು ವೇಳೆ ನಿಮ್ಮ ಹತ್ರ ಫೋನ್ಪೇ ಗೂಗಲ್ ಪೇ ಇಲ್ಲ ಅಂದರೆ ನೀವು ಯಾರ ಕಡೆಯಿಂದಾದ್ರೂ ಅಮೌಂಟ್ನ ಪೇ ಮಾಡಿಸ್ಬೋದು. ಅವ್ರಿಗೆ ನನ್ನ ಫೋನ್ಪೇ ಗೂಗಲ್ ಪೇ ನಂಬರ್ನ ಫಸ್ಟ್ ಕೊಡಿ, ಅವ್ರಿಗೆ 1000 ರೂಪಾಯಿ ಅಮೌಂಟ್ನ ಪೇ ಮಾಡೋಕ್ಕೆ ಹೇಳಿ. ಪೇ ಮಾಡಿದ ತಕ್ಷಣ ಅದನ್ನು ಸ್ಕ್ರೀನ್ಶಾಟ್ ತೊಗೊಳಕ್ಕೆ ಹೇಳಿ. ಆ ಸ್ಕ್ರೀನ್ಶಾಟ್ನ ನಿಮ್ಮ ನಂಬರ್ಗೆ ಫಸ್ಟ್ ಕಳಿಸ್ಕೊಡಿ, ವಾಟ್ಸಪ್ ನಂಬರ್ಗೆ. ನಿಮ್ಮ ವಾಟ್ಸಪ್ ನಂಬರಿಂದ ನನ್ನ ವಾಟ್ಸಪ್ ನಂಬರ್ಗೆ ಕಳಿಸಿ, ನಾನಾಗ ನಿಮ್ಮ ವಾಟ್ಸಪ್ ನಂಬರ್ಗೆ PDF ಫೈಲ್ನ ಕಳಿಸ್ಕೊಡ್ತೀನಿ. ಇಷ್ಟು ನೋಟ್ಸ್ ಯಾವ ರೀತಿ ಇರುತ್ತೆ ಅಂತ ನೋಡಿದ್ದೀರ. ಕಂಪ್ಲೀಟ್ ಡೀಟೇಲ್ಸು, ಕಂಪ್ಲೀಟ್ ಕ್ಲಿಯರೆನ್ಸ್ ಇರುತ್ತೆ. ಪರ್ಫೆಕ್ಟಾಗಿ ನೀವು ಕಟಿಂಗ್ ಮಾಡೋದನ್ನು ಕಲ್ತ್ಕೊಳ್ತೀರ. ಯಾವ ರೀತಿ ತೊಗೊಳ್ಬೇಕು ಅಂತಲೂ ನಿಮಗೆ ಕ್ಲಿಯರಾಗಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇನ್ನೂ ಏನಾದರೂ ಡೌಟ್ ಇದ್ದರೆ ನಂಬರ್ ಇದೆ, ಒಂದು ಸಾರಿ ಕಾಲ್ ಮಾಡಿ ನಿಮ್ಮ ಡೌಟ್ನ ಕ್ಲಿಯರ್ ಮಾಡಿಕೊಂಡು ನೋಟ್ಸ್ನ ತೊಗೊಳ್ಳಿ. ಇದರಲ್ಲಿ ಮೋಸ ಅಂತೂ ಏನೂ ಇಲ್ಲ, ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಮತ್ತು ಈ ಆಫರು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ಈಗ ನೀವೇನು ಈ ವಿಡಿಯೋನ ನೋಡ್ತಾ ಇದ್ದರೆ ಈಗಲಿಂದನೇ ನೀವು ಅಮೌಂಟ್ನ ಪೇ ಮಾಡಿ ನೋಟ್ಸ್ನ ತೊಗೊಳ್ಬೋದು. ನೆನಪಿನಲ್ಲಿರಲಿ, ಈ ಆಫರು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ಬೇಗ ಬೇಗ ಅಮೌಂಟ್ನ ಅರೇಂಜ್ ಮಾಡಿಕೊಂಡು ತೊಗೊಳ್ಳಿ. ಈ ವಿಡಿಯೋದಲ್ಲಿ ಪರ್ಫೆಕ್ಟಾಗಿ ಸ್ಲೀವ್ಸ್ ಕಟ್ಟಿಂಗ್ ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತೀನಿ. ಹಾರ್ಮೋಲ್ ರಿಂಕಲ್ಸು ಬರದೇ ಇರೋದಕ್ಕೆ ನಾವು ಬರೀ ಬಾಡಿ ಪೀಸಲ್ಲಿ ಹಾರ್ಮೋಲ್ ಶೇಪ್ ಅಂದರೆ ಕಂಕುಳದ ಶೇಪು, ಕಂಕುಳದ ಸುತ್ತಳತೆನ ಬಾಡಿ ಪೀಸಲ್ಲಿ ನಾವು ಚೆಕ್ ಮಾಡ್ತೀವಲ್ವ, ಆರ್ಮೋಲ್ ಡೌನಿಂಗು ಮತ್ತು ಆರ್ಮೋಲ್ ರೌಂಡಿಂಗು ಪ್ರತಿಯೊಂದನ್ನು ನಾವು ಚೆಕ್ ಮಾಡಿ ಪರ್ಫೆಕ್ಟಾಗಿ ಯಾವ ರೀತಿ ಆದರೆ ಕಟಿಂಗ್ ಮಾಡ್ತೀವೋ, ಸ್ಲೀವ್ಸಲ್ಲೂ ಅಷ್ಟೇ ಹಾರ್ಮೋಲ್ ಡೌನಿಂಗು ಹಾರ್ಮೋಲ್ ಶೇಪ್ನ ನಾವು ಫ್ರಂಟು ಮತ್ತು ಬ್ಯಾಕ್ ಶೇಪ್ ಎಕ್ಸಾಕ್ಟ್ ಪರ್ಫೆಕ್ಟಾಗಿ ಕಟಿಂಗ್ ಮಾಡಬೇಕು. ಬಾಡಿ ಪೀಸು ಮತ್ತು ಸ್ಲೀವ್ಸು ಎರಡರಲ್ಲೂ ನಾವು ಶೇಪ್ನ ಹಾರ್ಮೋಲ್ ರೌಂಡಿಂಗು ಮತ್ತು ಆರ್ಮೋಲ್ ಡೌನಿಂಗು ಶೇಪು, ಫ್ರಂಟು ಮತ್ತು ಬ್ಯಾಕು ಹಾರ್ಮೋಲ್ ಶೇಪು, ಇದು ಬಾಡಿ ಪೀಸು ಮತ್ತು ಸ್ಲೀವ್ಸ್ ಎರಡರಲ್ಲೂ ಪರ್ಫೆಕ್ಟಾಗಿ ಕಟಿಂಗ್ ಮಾಡಿದ್ರೇ ಆರ್ಮೋಲ್ ರಿಂಕಲ್ಸು 100% ಅವಾಯ್ಡ್ ಆಗೋದು. ಬರೀ ಬಾಡಿ ಪೀಸಲ್ಲಿ ನಾವು ಪರ್ಫೆಕ್ಟ್ ಮಾಡಿಬಿಟ್ಟು ಸ್ಲೀವ್ಸ್ನ ಹೆಂಗಂದ್ರಂಗೆ ಕಟ್ ಮಾಡಿದರೆ ರಿಂಕಲ್ಸ್ ಬರುತ್ತೆ. ಮತ್ತು ಸ್ಲೀವ್ಸ್ನ ಪರ್ಫೆಕ್ಟಾಗಿ ಕಟ್ ಮಾಡಿ ಬಾಡಿ ಪೀಸಲ್ಲಿ ಯಾವ ಥರ ಬೇಕಾದರೂ ಕಟ್ ಮಾಡಿದ್ರೂ ರಿಂಕಲ್ಸ್ ಬರುತ್ತೆ, ಹೆಂಗಂದ್ರಂಗೆ ಕಟ್ ಮಾಡೋದಕ್ಕೆ ಬರೋದಿಲ್ಲ. ಬಟ್ ಬಾಡಿ ಪೀಸು ಮತ್ತು ಸ್ಲೀವ್ಸು ಎರಡು ಪರ್ಫೆಕ್ಟಾಗಿದ್ರೇ ಆರ್ಮೋಲ್ ರಿಂಕಲ್ಸ್ ಅನ್ನೋದು 100% ಅವಾಯ್ಡ್ ಆಗುತ್ತೆ. ನಿಮಗೆ ಲಾಸ್ಟು ಒಂದೆರಡು ವೀಡಿಯೋಸಲ್ಲಿ ನಾನು back side part complete cutting ಮತ್ತು front side part complete cutting formula ಪ್ರಕಾರ ಈಸಿಯಾಗಿ ತಿಳಿಸ್ಕೊಟ್ಟಿದ್ದೀನಿ. ಅದರಲ್ಲಿ ಕೆಲವು ಇಂಪಾರ್ಟೆಂಟ್ ನಿಮಗೆ ಟಿಪ್ಸು ಮತ್ತು ಫಾರ್ಮುಲಾನು ತಿಳಿಸ್ಕೊಟ್ಟಿದ್ದೀನಿ. ಈ ಸ್ಲೀವ್ಸ್ ಕಟಿಂಗ್ ಮಾಡೋದಕ್ಕೆ, ಸ್ಲೀವ್ ಆರ್ಮೋಲ್ ಶೇಪ್ನ ಕಟಿಂಗ್ ಮಾಡೋದಕ್ಕೆ ಒಂದು ಸಿಂಪಲ್ ಫಾರ್ಮುಲಾ ಅಂದ್ಕೊಳ್ಳಿ. ಆ ಸಿಂಪಲ್ ಫಾರ್ಮುಲಾನ ತಿಳಿಸ್ಕೊಡ್ತೀನಿ. ಇದು ಹೊಸ್ದಾಗಿ ಸ್ಲೀವ್ಸ್ ಕಟಿಂಗ್ ಮಾಡೋದಕ್ಕೆ ಪ್ರಯತ್ನ ಪಡ್ತಿರೋರಿಗೆ ಆರ್ಮೋಲ್ ಶೇಪು ಸರಿಯಾಗಿ ಬರ್ತಾ ಇಲ್ಲ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಗೆ ಅದು ಕ್ಲಿಯರಾಗಿ ಗೊತ್ತಾಗುತ್ತೆ. ಹಾಗೆ ಈ ಚಾನಲ್ನ ನೀವೇನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ನೀವು ಒಂದು ಲೈಕ್ ಮಾಡೋದ್ರಿಂದ ನಿಮ್ಮ ಥರ ಟೈಲರಿಂಗ್ ಕೆಲಸನ ಕಲಿಬೇಕು ಅಂತ ಯೂಟ್ಯೂಬಲ್ಲಿ ಸರ್ಚ್ ಮಾಡೋರಿಗೆ ವೀಡಿಯೋಸು ಇದು ರೆಕಮೆಂಡ್ ಆಗುತ್ತೆ, ಯೂಟ್ಯೂಬು ರೆಕಮೆಂಡ್ ಮಾಡುತ್ತೆ ನೀವು ಒಂದು ಲೈಕ್ ಮಾಡೋದ್ರಿಂದ. ಹಾಗಾಗಿ ಪ್ಲೀಸ್ ಲೈಕ್ ಮಾಡಿ. ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಾಧ್ಯವಾದರೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆ ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಜನರಲಾಗಿ ಸ್ಲೀವ್ಸ್ನ ಕಟಿಂಗ್ ಮಾಡೋದಕ್ಕೆ ಕ್ಲಾತ್ನ ಈ ರೀತಿ ಎರಡು ಫೋಲ್ಡ್ನ ಮಾಡ್ಕೊಂಡಿರ್ತೀವಿ. ಡಬಲ್ ಸ್ಲೀವ್ಸ್ ಅಲ್ವಾ, ಎರಡು ಸ್ಲೀವ್ಸ್ ಕಟಿಂಗ್ ಮಾಡೋದಕ್ಕೆ ಇದನ್ನು ಮತ್ತೆ ಈ ರೀತಿ ಇನ್ನೊಂದು ಫೋಲ್ಡ್ನ ಮಾಡ್ಕೊಳ್ಬೇಕು. ಟೋಟಲು 4 ಫೋಲ್ಡು. 4 ಫೋಲ್ಡ್ನ ಮಾಡಿಕೊಂಡ್ರೆ ಡಬಲ್ ಸ್ಲೀವ್, ಎರಡು ಸ್ಲೀವು ಕಟಿಂಗ್ ಮಾಡ್ಬೋದು. ಫಸ್ಟು ನಾವು ಈ ಕಡೆ ಸೈಡು ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಫಸ್ಟು ಕಟ್ ಮಾಡ್ಕೊಳ್ಬೇಕು. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಸ್ಲೀವ್ಸು ಪಕ್ಕ ಮಾಡೋದಕ್ಕೆ ಅರ್ಧ ಇಂಚ್ಗೆ ಒಂದು ಅರ್ಧ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕಿಂಗ್ನ ಮಾಡ್ಕೊಳ್ಬೇಕು. ಸ್ಲೀವ್ ಲೆಂತು, ಈಗ ಸ್ಲೀವ್ ಲೆಂತ್ 5 ಇಂಚಿದೆ, 5 ಇಂಚ್ಗೆ ಒಂದು ಮಾರ್ಕು ಮತ್ತು ಎಕ್ಸ್ಟ್ರಾ ಅರ್ಧ ಇಂಚು. ಈ ಎಕ್ಸ್ಟ್ರಾ ಅರ್ಧ ಇಂಚು ಸ್ಲೀವ್ ಅಟ್ಯಾಚ್ ಮಾಡೋದಕ್ಕೆ ಮಾರ್ಜಿನ್ನು. ಸ್ಲೀವು ಹಾರ್ಮೋಲ್ ಡೌನಿಂಗು, ಸ್ಲೀವ್ದು ಹಾರ್ಮೋಲ್ ಡೌನಿಂಗ್ ಇದು ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ಅಷ್ಟನ್ನೇ ತೊಗೊಳ್ಬೋದು. ಬಾಡಿ ಮೆಜರ್ಮೆಂಟ್ಸಿಗೆ ಬಂದರೆ ಅಪ್ಪರ್ ಚೆಸ್ಟ್ನಲ್ಲಿ 10ನೇ ಭಾಗಕ್ಕೆ, ಓಕೆ, ಈಗ ಅಪ್ಪರ್ ಚೆಸ್ಟು 35 ಇಂಚ್ ಇತ್ತು ಅಂದ್ಕೊಳ್ಳಿ, 10ನೇ ಭಾಗ ಅಂದರೆ 3.5 ಇಂಚು. 34 ಇದ್ದರೂ 3.5 ತೊಗೊಳ್ಳಿ, 36 ಇದ್ದರೂ 3.5 ತೊಗೊಳ್ಳಿ, 32 ಇದ್ದರೆ 3.25, ಈ ರೀತಿ 10ನೇ ಭಾಗಕ್ಕೆ ಒಂದು ಪಾಯಿಂಟ್ ಹೆಚ್ಚು ಕಡಿಮೆ ಆರ್ಮೋಲ್ ಡೌನಿಂಗ್ನ ತೊಗೊಳ್ಳಿ, ಪರ್ಫೆಕ್ಟಾಗಿರುತ್ತೆ. ಹಾರ್ಮೋಲ್ ರೌಂಡಿಂಗು, ಓಕೆನಾ? ಹಾರ್ಮೋಲ್ ರೌಂಡಿಂಗು ನೀವು ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ಅಷ್ಟನ್ನಾದರೂ ತೊಗೊಳ್ಬೋದು. ಬಾಡಿ ಮೆಜರ್ಮೆಂಟ್ಸ್ ತೊಗೊಂಡಿದ್ರೆ ಅದರಲ್ಲಿ ಎಷ್ಟಿರುತ್ತೋ ಅಷ್ಟನ್ನಾದರೂ ತೊಗೊಳ್ಬೋದು. ಹಾಗೆ ಸ್ಲೀವ್ ಲೂಸು ಮತ್ತು ಎಕ್ಸ್ಟ್ರಾ ಒಂದು 2 ಇಂಚ್ ಮಾರ್ಜಿನ್.
ಇಷ್ಟ ಆಯ್ತಲ್ವ? ಇಷ್ಟು ಜನರಲ್ಲಾಗಿ ಎಲ್ಲರೂ ಮಾರ್ಕಿಂಗ್ನ ಮಾಡ್ತೀರ. ಈ ಆರ್ಮೋಲ್ ಶೇಪ್ ಇದೆ ನೋಡಿ, ಈ ಆರ್ಮೋಲ್ ಶೇಪ್ ಹತ್ರನೇ ಎಲ್ರಿಗೂ ತೊಂದರೆ ಆಗೋದು. ಇದಕ್ಕೆ ಏನು ಮಾಡ್ತೀರಾ ಅಂದರೆ ಸ್ಕೇಲ್ನ ಈ ಮಾರ್ಕ್ ಇದೆ ನೋಡಿ, ಆರ್ಮೋಲ್ ರೌಂಡಿಂಗ್ ಮಾರ್ಕು ಮತ್ತು ಎಕ್ಸ್ಟ್ರಾ ಮಾರ್ಜಿನ್ನು ಇಲ್ಲಿ ತಗೊಂಡಿರೋದು. ಇದಕ್ಕೆ ಫಸ್ಟ್ ಈ ರೀತಿ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಇದು ಗಮನದಲ್ಲಿಟ್ಕೊಳ್ಳಿ, ಸ್ಲೀವ್ ಶೇಪು ಪರ್ಫೆಕ್ಟಾಗಿ ನಮಗೆ ಕಟಿಂಗ್ ಮಾಡೋದಕ್ಕೆ ಬರೋದಿಲ್ಲ. ಎಷ್ಟು ಟ್ರೈ ಮಾಡಿದ್ರೂ ಶೇಪು ಪರ್ಫೆಕ್ಟಾಗಿ ಬರ್ತಾ ಇಲ್ಲ ಅನ್ನೋರಿಗೆ, ಹೊಸ್ದಾಗಿ ಕಲಿಯೋರಿಗೆ ಇಷ್ಟು ಮಾರ್ಕಿಂಗ್ಸು, ಇದನ್ನು ಚೆನ್ನಾಗಿ ನೆನಪಿನಲ್ಲಿ ಇಟ್ಕೊಳ್ಳಿ. ಇಷ್ಟು ಮಾರ್ಕಿಂಗ್ಸ್ ಅವಶ್ಯಕತೆಯೇ ಇಲ್ಲ. ಈಗೇನು ಸ್ಲೀವ್ ಲೆಂತು ಮತ್ತು armhole downing, sleeve loose, armhole rounding ಇಷ್ಟು ಮಾರ್ಕ್ ಮಾಡಿ ಈಸಿಯಾಗಿ ಸುಮ್ಮನೆ ಶೇಪ್ ಕೆಲವರು ಮಾರ್ಕ್ ಮಾಡ್ತಾರೆ, ಕೆಲವರು ಶೇಪ್ ಮಾರ್ಕ್ ಮಾಡೋದಿಲ್ಲ. ಅಂದರೆ ಮಾರ್ಕರಿಂದ ಈ ರೀತಿ ಶೇಪ್ ಕೆಲವರು ಮಾಡ್ತಾರೆ, ಶೇಪ್ ಕೆಲವರು ಅಂದರೆ ಮಾರ್ಕ್ ಮಾಡ್ತಾರೆ, ಕೆಲವರು ಮಾರ್ಕ್ ಮಾಡೋದಿಲ್ಲ, ಹಾಗೆ ಕಟ್ ಮಾಡ್ತಾರೆ. ಓಕೆನಾ? ಇದು ಯಾರಿಗೆ ಅಂದರೆ ಆ ರೀತಿ ಕಟ್ ಮಾಡೋಕ್ಕೆ ಯಾರಿಗೆ ಬರೋದಿಲ್ವೋ ಅವ್ರಿಗೆ, ನೀವು ಆ ರೀತಿ ಕಟಿಂಗ್ ಮಾಡೋವರೆಗೂ, ಆ ರೀತಿ ನಿಮಗೆ ಬರೋವರೆಗೂ ಈ ರೀತಿ ಮಾರ್ಕಿಂಗ್ಸ್ನ ಮಾಡಿಕೊಂಡು ನೀವು ಪ್ರಾಕ್ಟೀಸ್ ಮಾಡಬೇಕು ಅಂತ ನಾನು ಇಷ್ಟು ಮಾರ್ಕಿಂಗ್ಸ್ನ ನಿಮಗೆ ತೋರಿಸ್ಕೊಡ್ತಿದ್ದೀನಿ. ಇದನ್ನು ಗಮನದಲ್ಲಿಟ್ಕೊಳ್ಬೇಕು. ಓಕೆನಾ? ಸ್ಟ್ರೈಟಾಗಿ ಮಾರ್ಕ್ ಮಾಡಿದ್ರಲ್ವ, ಇದು ಸೆಂಟ್ರಿಗೆ ಮತ್ತೊಂದು ಮಾರ್ಕ್ನ ಮಾಡ್ಕೊಳ್ಳಿ ಸೆಂಟರ್ಗೆ. ಮತ್ತು ಇಲ್ಲಿಂದ 1 ಇಂಚ್ ತೊಗೊಳ್ಳಿ ಸಾಕು, ಜಾಸ್ತಿ ಬೇಡ, 1 ಇಂಚು ಸ್ಟ್ರೈಟು. ಇಷ್ಟು ಮಾರ್ಕಿಂಗ್ಸ್ನ ಮಾಡ್ಕೊಳ್ಬೇಕು. ಮಾಡಿಕೊಂಡ ನಂತರ ಇದು ಬ್ಯಾಕ್ ಸೈಡ್ ಶೇಪ್ದು ಫಸ್ಟ್ ಮಾರ್ಕಿಂಗ್ನ ಮಾಡಬೇಕು. ಇದನ್ನು ಗಮನದಲ್ಲಿಟ್ಕೊಳ್ಳಿ, ಕರೆಕ್ಟಾಗಿ ನೋಡಿ. ಈ 1 ಇಂಚು ಏನು ಮಾರ್ಕಿಂಗ್ ಮಾಡಿದ್ದೀವೋ ಈ 1 ಇಂಚಿಂದ ಇದು ಬ್ಯಾಕ್ ಸೈಡ್ ಶೇಪು, ಈ ಸ್ಟ್ರೈಟ್ ಲೈನ್ ಏನಿದೆಯೋ ಇದ್ರ ಮೇಲ್ಗಡೆನೇ ಇರಬೇಕು. ಇದು ಕರೆಕ್ಟಾಗಿ ನೋಡ್ತಾ ಇದ್ರಲ್ವ, ಈ 1 ಇಂಚಿಂದ ಈ ಶೇಪು, ಈ ಸ್ಟ್ರೈಟ್ ಮಾರ್ಕ್ ಏನಿದೆಯೋ ಇದ್ರ ಮೇಲ್ಗಡೆನೇ ಇರಬೇಕು. ನೆಕ್ಸ್ಟು ಫ್ರಂಟ್ದು ಮಾತ್ರ ಇದ್ರ ಒಳಗಡೆ ಬರಬೇಕು. ಸೆಂಟ್ರಿಗೆ ಇಲ್ಲಿಂದ ಈ 1 ಇಂಚಿಂದ ಈ ಸೆಂಟ್ರಿಗೆ ಶೇಪ್ ಬರಬೇಕು, ಇಲ್ಲಿಂದ ಇದ್ರ ಒಳಗಡೆ ಬರಬೇಕು. ಅಂದರೆ ಈ ರೀತಿ.
ಮಾರ್ಕಿಂಗ್ ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ಇದು ನಿಮಗೆ ಪರ್ಫೆಕ್ಟ್ ಮೆಥಡು. ಈ 1 ಇಂಚ್ ಏನಿದೆಯೋ ಈ 1 ಇಂಚ್ ಮಾರ್ಕಿಂದ ಈ ಸ್ಟ್ರೈಟ್ ಮಾರ್ಕ್ನ ಏನು ನೀವು ಮಾಡ್ತೀರಲ್ವ, ಈ ಸ್ಟ್ರೈಟ್ ಮಾರ್ಕ್ ಮತ್ತು ಸೆಂಟ್ರು, ಈ ಸ್ಟ್ರೈಟ್ ಮಾರ್ಕ್ ಬಿಟ್ಟು ಬ್ಯಾಕ್ ಸೈಡ್ ಪಾರ್ಟ್ದು ಹೊರಗಡೆನೇ ಇರಬೇಕು ಮಾರ್ಕಿಂಗು. ಇಲ್ಲಿವರೆಗೂ ಈ ರೀತಿ ಶೇಪು ನಾರ್ಮಲಾಗಿ ಮಾರ್ಕ್ ಮಾಡಿ. ಇದು ನಿಮಗೆ ತುಂಬ ಈಸಿ ಮೆಥಡ್ನ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರಂಟ್ ಸೈಡ್ ಶೇಪ್ಗೆ ಬಂದಾಗ ಇದೇ 1 ಇಂಚಿಂದ ಸೆಂಟ್ರ್ ಮಾರ್ಕು ಏನಿದೆ ಇಲ್ಲಿಗೆ ಈ ಶೇಪ್ನ ತಗೊಂಡು ಈ ರೀತಿ ಈ ಸೆಂಟ್ರ್ ಮಾರ್ಕ್ ಇರುತ್ತಲ್ವ, ಅದಕ್ಕೆ ನೀವು ಮ್ಯಾಚ್ ಮಾಡಿಕೊಂಡು ಈ ಶೇಪ್ನ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಮಾತ್ರನೇ ನಿಮಗೆ ಶೇಪ್ ಗ್ಯಾಪ್ ಬರಬೇಕು ಅಷ್ಟೇ. ಇಷ್ಟು ನೀವು ಸಿಂಪಲಾಗಿ ಮಾರ್ಕ್ ಮಾಡಿಕೊಂಡ್ರು ಸಾಕು, ಜಾಸ್ತಿ ಬೇಡ. ಸೆಂಟ್ರು ನಮ್ಗೆ 1 ಇಂಚ್ ಮಾರ್ಕು, ಈ 1 ಇಂಚ್ ಮಾರ್ಕಿಂದ ಇಲ್ಲಿವರೆಗೂ ಈ ಸೆಂಟ್ರ್ ಸ್ಟ್ರೈಟಾಗಿ ನಾವೇನು ಮಾರ್ಕ್ ಮಾಡಿದ್ವು ಅದನ್ನು ಬಿಟ್ಟು ಹೊರಗಡೆ ಸೈಡು ಒಂದು ಮಾರ್ಕ್ ಇದೆ, ಬ್ಯಾಕ್ ಸೈಡ್ ಶೇಪು ಮತ್ತೆ ಕಟ್ ಮಾಡಬಾರ್ದು, ಒಂದೇ ಸಾರಿ ನಾನು ನಿಮಗೆ ತೋರಿಸ್ತಾ ಇರೋದು. ಮತ್ತು ಇದೇ 1 ಇಂಚ್ ಮಾರ್ಕಿಂದ ಸೆಂಟ್ರ್ವರೆಗೂ ಹೀಗೆ ಸ್ಲೋಪ್ ಮಾಡಿಕೊಂಡು ಸ್ಟ್ರೈಟ್ ಮಾರ್ಕ್ ಇರುತ್ತಲ್ವ, ಅದಕ್ಕಿಂತ ಒಂದು ಪಾಯಿಂಟ್ ಡೌನ್ಗೆ ಶೇಪ್ನ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಈಗ ಇದನ್ನು ಕಟ್ ಮಾಡಿ ತೋರಿಸ್ತೀನಿ ನೋಡಿ. ಮಾರ್ಕ್ ನಾನು ನಿಮಗೆ ಗೊತ್ತಾಗಲಿ ಅಂತ ಒಂದು ಸ್ವಲ್ಪ ರಫಾಗಿ ಮಾಡಿದ್ದೀನಿ, ಕಟ್ ಮಾಡಿ ತೋರಿಸ್ತೀನಿ, ಪರ್ಫೆಕ್ಟಾಗಿರುತ್ತೆ. ನಾನು ಏನು ಮಾರ್ಕ್ ಮಾಡಿದ್ದೀನಿ ಮಾರ್ಕಿಗೆ ಮಾತ್ರನೇ ಕರೆಕ್ಟಾಗಿ ಕಟ್ ಮಾಡ್ತೀನಿ. ಮತ್ತೆ ಇದು ರೀಕಟಿಂಗ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ಒಂದೇ ಸಾರಿನೇ ಕಟಿಂಗು, ಓಕೆನಾ. ಮಾರ್ಕಿಂಗ್ ಅಷ್ಟು ಪರ್ಫೆಕ್ಟಾಗಿ ನಾನು ನಿಮ್ಗೇನು ತೋರಿಸಿದ್ದೀನೋ ಅದು ಪರ್ಫೆಕ್ಟ್ ಮಾರ್ಕಿಂಗ್ ಇದೆ, ಹಾಗಾಗಿ ಮತ್ತೆ ಕಟಿಂಗ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಫ್ರಂಟ್ ಶೇಪು ಇದರಲ್ಲೇ ಎರಡು ಲೇಯರ್ನ ತಗೊಂಡು, ಮಾರ್ಕಿಂಗ್ ಇರುತ್ತೆ. ಈ ಮಾರ್ಕಿಂಗ್ ಪ್ರಕಾರನೇ ನೀವು ಕಟ್ ಮಾಡಿದರೆ ಫ್ರಂಟ್ ಸೈಡ್ ಶೇಪು ಪರ್ಫೆಕ್ಟಾಗಿ ಬರುತ್ತೆ. ಸಿಂಗಲ್ ನೋಡಿ ಶೇಪು, ಇದು ಬ್ಯಾಕ್ ಸೈಡು, ಇದು ಫ್ರಂಟ್ ಸೈಡು ಕಾಣಿಸ್ತಾ ಇದೆ ಅಲ್ವಾ. ನಮಗೆ ಎಷ್ಟು ಡೌನಿಂಗ್ ಬೇಕು, ಎಷ್ಟು ಶೇಪ್ ಬೇಕೋ ಅಷ್ಟು ಶೇಪು ಫ್ರಂಟ್ ಸೈಡ್ ಬಂದಿದೆ, ಬ್ಯಾಕ್ ಸೈಡ್ ಎಷ್ಟು ಬೇಕೋ ಅಷ್ಟು ಬಂದಿದೆ. ಇದು ಮಾರ್ಕ್ ಮಾಡಿರೋಂಥದ್ದು.
ಇದರಲ್ಲಿ ಮತ್ತೆ ನಾವು ರೀಕಟಿಂಗ್ ಮಾಡೋ ಅವಶ್ಯಕತೆಯೂ ಇಲ್ಲ, ಇದು ಪರ್ಫೆಕ್ಟಾಗಿ ಇರುತ್ತೆ. ಇಷ್ಟೇ ಸ್ಲೀವ್ಸ್ ಕಟ್ ಮಾಡೋದು. ನೀವು ಇದನ್ನೊಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಓಕೆ, ಸ್ವಲ್ಪ ದಿನ ಅದು ನಿಮಗೆ ಕೈ ಸೆಟ್ ಆಗೋಂಥವ್ರಿಗೂ. ಆಮೇಲೆ ನೀವು ಈಸಿಯಾಗಿ ಶೇಪ್ನ ಮಾರ್ಕ್ ಮಾಡಿ ಕಟ್ ಮಾಡ್ಬೋದು. ಈ ರೀತಿ ಜನರಲಾಗಿ ನೀವು ಶೇಪ್ನ ಮಾರ್ಕ್ ಮಾಡಿ ನೋಡಿ. ಇದರಲ್ಲಿ ಈಗ ಫ್ರಂಟು ಬ್ಯಾಕು ಶೇಪು ಜನರಲಾಗಿ ರಫಾಗಿ ನೀವು ಮಾರ್ಕ್ ಮಾಡಿದ್ರೂ ಈಸಿಯಾಗಿ ಕಟ್ ಮಾಡ್ಬೋದು ಈ ರೀತಿ. ಇದರಲ್ಲಿ ಫ್ರಂಟ್ ಸೈಡ್ ಶೇಪು, ಫ್ರಂಟು ಮತ್ತು ಬ್ಯಾಕು ಈ ರೀತಿ ಇರುತ್ತೆ. ಇದನ್ನು ನೀವು ಒಂದ್ಸರಿ ಫಾಲೋ ಮಾಡಿ, ಪ್ರಾಕ್ಟೀಸ್ನ ಮಾಡಿ. ಈಗ ನಾನೇನು ತೋರಿಸಿದ್ದೀನೋ ಈ ಸ್ಟ್ರೈಟ್ ಮಾರ್ಕ್ ಮಾಡಿಕೊಂಡು 1 ಇಂಚು 1 ಇಂಚಿಂದ back side shape, front side shape ಯಾವ ರೀತಿ ಮಾರ್ಕ್ ಮಾಡಿದ್ದೀನೋ ಆ ರೀತಿ ಮಾರ್ಕ್ ಮಾಡಿ ಸ್ವಲ್ಪ ದಿನಗಳ ಕಾಲ ನೀವು ಪ್ರಾಕ್ಟೀಸ್ನ ಮಾಡಿ. ಇದು ನಿಮಗೆ ಎಕ್ಸಾಕ್ಟ್ ಶೇಪ್, ಪರ್ಫೆಕ್ಟ್ ಶೇಪ್ ಇರುತ್ತೆ. ಓಕೆನಾ? ಇದು ಈ ವಿಡಿಯೋದಲ್ಲಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ, ಸಿಂಪಲಾಗಿ ತಿಳಿಸ್ಕೊಟ್ಟಿದ್ದೀನಿ, ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಇದಕ್ಕೂ ಮುಂಚೆ ನಾನು ಕನ್ನಡ ಫ್ಯಾಷನ್ ಟೆಕ್ ಚಾನಲಲ್ಲಿ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ ಸ್ಲೀವ್ಸ್ ಕಟಿಂಗ್ ಬಗ್ಗೆನೇ. ಅದರಲ್ಲೂ ನಿಮಗೆ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಒಂದು ವೇಳೆ ನಿಮ್ಗೆ ಆ ವಿಡಿಯೋ ಸಿಕ್ಕಿದ್ರೂ ಆ ವಿಡಿಯೋನಾದರೂ ನೋಡಿ, ಇಲ್ಲಾಂದರೆ ನೀವು ಈ ವಿಡಿಯೋ ನೋಡ್ತಾ ಇದ್ದೀರಲ್ವ, ಇದರಲ್ಲಿ ನೀವು ಸಾಧ್ಯವಾದಷ್ಟು ಅರ್ಥ ಮಾಡ್ಕೊಳ್ಳಿ. ಇಷ್ಟೇ, ಜಾಸ್ತಿ ಏನಿಲ್ಲ. ನಾರ್ಮಲಾಗಿ ಏನು ಸ್ಲೀವ್ಸ್ ಕಟ್ ಮಾಡ್ತೀರೋ ಅದೇ ರೀತಿಯೇ ಶೇಪ್ ಕಟಿಂಗ್ ಮಾಡೋದಕ್ಕೋಸ್ಕರ ಈ ಸ್ಟ್ರೈಟು ಒಂದು ಮಾರ್ಕಿಂಗು, ಸೆಂಟ್ರಿಗೆ ಒಂದು ಮಾರ್ಕು, ಈ ಸೆಂಟ್ರಿಂದ 1 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ಸ್ಟ್ರೈಟ್ ಲೈನಿಂದ outside back side shape ಸೆಂಟ್ರ್ವರೆಗೂ ತಗೊಂಡು ಇಲ್ಲಿಂದ ಸ್ಲೋಪ್ ತಗೊಂಡ್ರೆ ಅದೇ ಫ್ರಂಟ್ ಸೈಡು ಶೇಪು. ತುಂಬ ಈಸಿ ಇರುತ್ತೆ, ಪ್ರಾಕ್ಟೀಸ್ನ ಮಾಡಿ ಪರ್ಫೆಕ್ಟಾಗಿ ನೀವು ಕಲ್ತ್ಕೊಳ್ತೀರಂತ ತಿಳಿಸ್ತಾ ಇದು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದು. ಈ ಸ್ಲೀವ್ಸ್ ಕಟಿಂಗ್ ಮಾಡೋದು ನೀವು ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ, ಪ್ರಾಕ್ಟೀಸ್ನ ಮಾಡಿ ಪರ್ಫೆಕ್ಟ್ ಆಗ್ತೀರಂತ ತಿಳಿಸ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.